ಈ ಭಗವಂತನ ಮಹಿಮೆ ದೊಡ್ಡ ಮಹಿಮೆ ಯಾವುದು ಅಂದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿದ್ದಾನಲ್ಲ ಇದೇ ಮಹಿಮೆ ಏನು ಮಹಿರಿ ಬಹು ಚಿತ್ರ ಜಗತ್ ಬಹುದಾ ಕಾರಣ ಪರಶಕ್ತಿರನಂತ ಗುಣ ಪರಮಃ ಏನೆಲ್ಲ ವಿಚಿತ್ರ ಪ್ರಾಣಿ ಪ್ರಪಂಚ ಇದೆ ಮನುಷ್ಯರಿದ್ದರು ಡಿಫರೆಂಟ್ ಡಿಫರೆಂಟ್ ಒಬ್ಬ ಮನುಷ್ಯನ ಕೂದಲಿದ್ದಾಗ ಇನ್ನೊಬ್ಬನ ಮನುಷ್ಯನ ಕೂದಲಿಲ್ಲ ಒಬ್ಬನ ಫಿಂಗರ್ ಪ್ರಿಂಟ್ ಇದ್ದಾಗ ಇನ್ನೊಬ್ಬಂದಿಲ್ಲ ಇವಾಗೆಲ್ಲ ಕಡೆ ತಮ್ಮು ಯಾಕಂದ್ರೆ ಇದಲ್ಲಿ ಬೇರೆ ಅದಲ್ ಬೇರೆ ಎಂಥ ವಿಚಿತ್ರ ಇನ್ನೆಷ್ಟು ಡೈ ಒಂದೇ ಡೈ ಇದ್ರೆ ಎಲ್ಲರೂ ಒಂದೇ ಥರ ಇದ್ಬಿಟ್ರೆ ಏನು ಮಾಡಬೇಕು ಇಡೀ ಜಗತ್ತಲ್ಲಿರೋರೆಲ್ಲ ಒಂದೇ ಥರ ಇದ್ದುಬಿಟ್ರೆ ನೋಡಿ ಎಲ್ಲರಿಗೂ ಒಂದೇ ಮಗು ಒಂದೇ ಮುಖ ಒಂದೇ ಕೈ ಎಲ್ಲ ಇದೆ ಆದರೂ ಡಿಫ್ರೆಂಟ್ ಡಿಫ್ರೆಂಟ್ ಎಂಥ ಅದ್ಭುತ ರೀ ಭಗವಂತ ಇಂಥ ಸೃಷ್ಟಿನ ಹೇಗೆ ಮಾಡ್ತಾನವನು ಅದನ್ನು ಕೇಳ್ತಾನೆ ಯಥೇದಂ ಸೃಜ್ಯತೆ ವಿಶ್ವಂ ದುರ್ವಿಭಾವ್ಯಮದೀಶ್ವರೈ ಅಂತ ದೊಡ್ಡ ದೊಡ್ಡವರಿಗೂ ಕೂಡ ಇಮ್ಯಾಜಿನ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ದೇವರು ಮಾಡುವ ಸೃಷ್ಟಿಯ ವೈಚಿತ್ರ್ಯ ನಿಜವಾಗಿಯೂ ನೀವು ಈ ಪ್ರಪಂಚ ನೋಡಿದಕ್ಕಿಂತ ಸಮುದ್ರದ ಒಳಗೆ ವಿಚಿತ್ರ ವಿಚಿತ್ರ ಪ್ರಾಣಿಗಳು ಎಂಥ ಮೀನುಗಳು ಅವುಗಳ ಬಣ್ಣ ಮತ್ತು ಹಕ್ಕಿಗಳು ಅವುಗಳ ಬಣ್ಣ ಎಂಥ ಕಾಂಬಿನೇಷನ್ ಹಸಿರು ಗಿಣಿ ಕೆಂಪು ಮೂಗು ಎಂಥ ಅದ್ಭುತ ಕಾಂಬಿನೇಷನ್ ನೋಡಿ ನಮ್ಮ ಬಣ್ಣ ಎಲ್ಲ ಹೋಗಿಬಿಡುತ್ತೆ ಆ ಗಿಣಿ ಬಣ್ಣ ಸಾಯೋವರೆಗೂ ಇರ್ತದೆ ಪೌಡರ್ ಹಚ್ಕೋಬೇಕಾದಿಲ್ಲ ಸ್ನೋ ಇಲ್ಲ ಏನೂ ಬೇಡ ಏನಿಲ್ಲ ದೇವ್ರು ಯಾವತ್ತೋ ಕಳು ಸೋಪ್ ಹಚ್ಚಿ ಮೈ ಸ್ನಾನ ಮಾಡಲ್ಲ ಎಂಥ ಅದ್ಭುತ ರೀ ನಾವು ಹಲ್ಲು ಉಜ್ಜೆ ಉಜ್ಜುತ್ತೀವಿ ಆದರೂ ಐವತ್ತರವತ್ತಕ್ಕೆ ಒಂದೊಂದೇ ವಿಕೆಟ್ ಡೌನ್ ಆದಾಗೆಲ್ಲ ಹೋಗೇ ಬಿಡುತ್ತೆ ಹುಲಿಗೆ ಸಾಯೋವರೆಗೂ ಇರುತ್ತೀ ಅವು ಹೊಲ್ಲೇ ಉಜ್ಜಲ್ಲ ಏನು ಮಹಿಮಾ ಯಾರು ಕೊಟ್ಟಿದ್ದು ರಕ್ಷಣೆ ಮಾಡಿದ್ದ್ಯಾರ ದೇವ್ರಂತಾನು ಕೊಡೋನು ನಾನೇ ಕಾಯೋನು ನಾನೇ ನಾನು ಕೊಟ್ಟ ಮೇಲೆ ನನ್ನ ಮರೆತು ಇದರ ರಕ್ಷಣೆ ನಾವೇ ಮಾಡ್ಕೊಳ್ಬೇಕು ಅಂಥೇಳಿ ಆ ಹೊಸಡುಗೊಂದು ಪೇಸ್ಟು ಹೊಲ್ಗೊಂದು ಪೇಸ್ಟ್ ಇವಾಗೆಲ್ಲ ಎರಡೆರಡು ಹೊಸಡ್ಗೆ ಬೇರೆ ಅಂತೆ ಹೊಲ್ಗೆ ಬೇರೆ ಹೀಗೆಲ್ಲ ಮಾಡ್ಕೊಂಡು ಕೂತ್ರೆ ನೀವೇ ರಕ್ಷಣೆ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ ನಾವು ಒಳಗೆ ವಿಕೆಟ್ ಡೌನ್ ಮಾಡ್ತೀನಿ ಅಂತ ಒಂದೊಂದೇ ಇಂದ್ರಾರಮಣ ಗೋವಿಂದ ಆಗಿಬಿಡುತ್ತೆ ಅದರಿಂದ ಕೊಡುವ ಕರ್ತೃ ಆ ಭಗವಂತ ಅವನೇ ಕೊಡಬೇಕು ಎಂಥ ಅದ್ಭುತ ಸೃಷ್ಟಿ ಆ ಭಗವಂತನದು ಇಂಥ ಸೃಷ್ಟಿಯನ್ನು ಹೇಗೆ ಮಾಡ್ತಾನೆ ಸೃಷ್ಟಿ ಮಾಡೋದು ದೊಡ್ಡದಲ್ಲ ರೀ ಅದನ್ನು ರಕ್ಷಣೆ ಮಾಡೋದಿದೆಯಲ್ಲ ಅದು ಇನ್ನೂ ದೊಡ್ಡದು ಹೇಗೆ ರಕ್ಷಣೆ ಮಾಡ್ತಾನೆ ಮತ್ತೆ ಅಷ್ಟೇ ಅಲ್ಲ ಮತ್ತೆ ಸಂಯಚ್ಛತೆ ಪುನಃ ಭಗವಂತ ಮತ್ತೆ ಅವುಗಳ ನಾಶ ಕೂಡ ಅವನೇ ಮಾಡ್ತಾನೆ ಸೃಷ್ಟಿ ಸ್ಥಿತಿ ಸಮ್ಮಾರ ಲ ಎಲ್ಲವೂ ಅವನೇ ಅದರಲ್ಲಿ ಮೂರು ಪ್ರಧಾನ ಸೃಷ್ಟಿ ಸ್ಥಿತಿ ಸಮ್ಮಾರ ಸೃಷ್ಟಿ ಮಾಡ್ಬೋದು ಸೃಷ್ಟಿ ಮಾಡಿದ್ದನ್ನು ರಕ್ಷಣೆನೂ ಮಾಡ್ಬೋದು ರೀ ಸಂಹಾರ ಹಾಗೆ ಮಾಡೋದ್ರಿ ಯಾಕಂದರೆ ನಮ್ಮದೇ ಮಗು ನಾವೇ ಸೃಷ್ಟಿ ಮಾಡಿದ್ದು ರಕ್ಷಣೆ ಮಾಡಿದ್ದು ನಾವೇ ನಾವೇ ಮುಗಿಸ್ತೀವ ಇಲ್ಲ ಆಗೋದೇ ಇಲ್ಲ ನಮ್ಮ ಕಣ್ಣೆದರಿಗೆ ನ್ಯಾಚುರಲ್ಲಾಗಿ ಆ ಮಗು ಪ್ರಾಣ ಬಿಟ್ಟರು ಕೂಡ ನಮ್ಗೆ ಅನ್ನತ್ತೆ ಇನ್ನು ನಾವೇ ಕೈಯಾರ ಸಂಹಾರ ಮಾಡಲಿಕ್ಕೆ ಬರುತ್ತಾ ಅಷ್ಟೇ ಅಲ್ಲ ಇಲ್ಲಿ ವಿಚಿತ್ರ ಅಂದರೆ ನಾವು ದೇವರು ಮಾಡುವ ಸೃಷ್ಟಿಯನ್ನು ಆಟ ಅಂತೀವಿ ಲೀಲಾ ಅಂತೀವಿ ದೇವರು ಮಾಡುವ ಸ್ಥಿತಿಯೂ ಭಗವಂತನಿಗದೊಂದು ಆಟ ಇದೆರಡು ಆಟ ಆಗ್ಬೋದು ರೀ ಸಂಹಾರ ಅದು ಲೀಲೆ ಅಂತ ಅದ್ಯಾಗ ಆಟ ರೀ ಇದೇನು ಭಾಳ ವಿಚಿತ್ರ ದಯಮಾಡಿ ಯಾಂ ಯಾಮ್ ಶಕ್ತಿ ಮುಪ ಪುರುಷಕ್ತಿ ಪುರುಶಕ್ತಿ ಆತ್ಮಾನಂ ಕ್ರೀಡಯನ್ ಕ್ರೀಡನ್ ಕರೋತಿ ವಿ ಚ ಯಾವ್ಯಾವ ಶಕ್ತಿಯನ್ನು ಆ ಸಂದರ್ಭದಲ್ಲಿ ಭಗವಂತ ಉಪಭೋಗ ಮಾಡ್ತಾನೆ ಯಾರನ್ನಾದರೂ ಆಶ್ರಯ ಮಾಡಿಕೊಂಡು ಇಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಯಾರಾದರೂ ಇದ್ದಾರಾ ಅವನ ಜೊತೆಗೆ ಅಷ್ಟೇ ಅಲ್ಲ ಇದೆಲ್ಲ ಅವನಿಗೆ ಕ್ರೀಡೆ ಅಂತೀರಿ ಕ್ರೀಡೆಯನ್ ಇದೊಂದು ಆಟ ಅಂತೀರಿ ಅವನಿಗೆ ನೂನಂ ಭಗವತೋ ಬ್ರಹ್ಮನ್ ಹರೇರ ಅದ್ಭುತ ಕರ್ಮಣ ದುರ್ವಿಭಾವ್ಯಂ ಇವ ಭಾತಿ ಕವಿ ಬಿಶ್ಚ ವಿಚೇಷ್ಟಿತಂ ಜ್ಞಾನಿಗಳಿಗೂ ಕೂಡ ದೇವರು ಹೇಗೆ ಮಾಡ್ತಾನೆ ಅಂತ ಊಹೆ ಮಾಡಲಿಕ್ಕೂ ಸಾಧ್ಯ ಇದೆ ಅಂಥದ್ದನ್ನು ದಯಮಾಡಿ ಆ ಭಗವಂತ ಮಾಡುವ ಸೃಷ್ಟಿ ಅವನು ಮಾಡುವ ಸ್ಥಿತಿ ಲಯ ಬಂಧ ಮೋಕ್ಷ ಜ್ಞಾನ ಅಜ್ಞಾನ ನೋಡಿ ಎಷ್ಟೋ ಬಾರಿ ನಾವು ಮನೇಲಿ ಏನೋ ಒಂದು ಈ ವಸ್ತು ಎಲ್ಲೋ ಇಟ್ಬಿಟ್ಟಿರ್ತೀವಿ ನಾವೇ ಇಟ್ಟಿದ್ದು ಮರ್ತೋಗ್ಬಾರ್ದು ಅಂತ ಭಾರಿ ಮಾಡ್ಕೊಂಡು ಅಲ್ಲಿ ಇಟ್ಟಿರ್ತೀವಿ ಎರಡು ದಿವಸ ಬಿಟ್ಟು ಮರ್ತೇ ಹೋಗಿಬಿಡತ್ತೀರಿ ಇಡಬೇಕು ಜ್ಞಾನ ಕೊಟ್ಟವನು ಅವನೇ ಮರೆಸಿದ್ದು ಅವನೇ ಇನ್ನೊಂದು ವಾರ ಆದಮೇಲೆ ಯಾವತ್ತೋ ಏನೋ ಹುಡ್ಕೋಕ್ಕೋದ ಅಲ್ಲಿ ಸಿಕ್ಬಿಡು ಅವ ಜ್ಞಾನ ಬಂತು ಬಂದಿದ್ದು ಕೊಟ್ಟಿದ್ದು ಎಲ್ಲ ಅವನೇ ಹೇಗೆ ಮಾಡ್ತಾನಿದು ಇದು ನಮಗೆ ಊಹೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ ನಿಮ್ಮಂಥ ಜ್ಞಾನಿಗಳು ಏನಾದರೂ ಹೇಳಿದರೆ ಕೇಳಿ ತಿಳ್ಕೊಳ್ತೀವಿ ದಯಮಾಡಿ ಹೇಳಿ ಅಂದಾಗ ಶುಕಾಚಾರ್ಯರು ಹೇಳಿಕ್ಕೆ ಶುರು ಮಾಡಿದ್ದಾರೆ ಈಗ ನಿಜವಾಗಿ ಭಾಗವತ ಶುಕಾಚಾರ್ಯರು ಭಾಗವತದ ಮಂಗಳಾಚರಣೆಯನ್ನು ಅವರು ಮಾಡ್ತಾ ನಮ ಪರಸ್ಮೈ ಪುರುಷಾಯ ಭೂಯಸೆ ಸದುದ್ಭವಸ್ಥಾನ ನಿರೋಧ ಲೀಲಯ ಗೃಹೀತ ಶಕ್ತಿತ್ರಿತಯಾಯ ದೇಹಿನ ಅಂತರ್ಧ್ರುವಾಯ ಅನುಪಲಭ್ಯ ವರ್ತ್ಮನೇ ನಮ ಪರಸ್ಮೈ ಪುರುಷಾಯ ಭೂಯಸೇ ಆ ಪರಮಾತ್ಮನಿಗೆ ಮತ್ತೆ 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 ನಮಸ್ಕಾರ ಮಾಡ್ತೀನಿ ಅಂತಾರೆ ಎಷ್ಟು ಮಾಡಿದ್ರೂ ಕಡಿಮೆ ರೀ ಸದುದ್ಭವಸ್ಥಾನ ನಿರೋಧ ಲೀಲೆಯ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಇದಕ್ಕೆಲ್ಲ ಕಾರಣಕರ್ತನಾದವ ಅವನು ಗೃಹೀತ ಶಕ್ತಿ ತ್ರಿತಯಾಯ ದೇಹಿನ ಮಂತರ್ಧ್ರುವಾಯ ತನ್ನ ಅಧೀನವಾಗಿರುವಂತಹ ಶಕ್ತಿ ಇಚ್ಛಾಕ್ರಿಯಾ ಇತ್ಯಾದಿ ಮೊದಲ ಶಕ್ತಿಗಳು ಅದನ್ನು ಸತ್ವಗುಣ ರಜೋಗುಣ ತಮೋಗುಣ ಇವುಗಳನ್ನು ತನ್ನ ಅಧೀನದಲ್ಲಿಟ್ಕೊಂಡು ಅವುಗಳ ಸಹಾಯದಿಂದ ಇಡೀ ಜಗತ್ತಿನ ಸೃಷ್ಟಿ ಸ್ಥಿತಿ ನಿಯಮನ ಜ್ಞಾನ ಜ್ಞಾನ ಬಂಧ ಮೋಕ್ಷವನ್ನು ಭಗವಂತ ಕೊಡ್ತಾ ಇದ್ದಾನೆ ಅಲ್ಲ ಇಷ್ಟು ಎಲ್ಲ ಕೆಲಸ ಮಾಡ್ತಾನೆ ಅಂತೀರಿ ನೀವು ದೇವರು ಸೃಷ್ಟಿ ಮಾಡ್ತಾನೆ ಅಂತೀರಿ ಸ್ಥಿತಿ ಮಾಡ್ತಾನೆ ಈ ಮನೆಯಲ್ಲಿ ಜಗತ್ತಲ್ಲಿ ಬ್ರಹ್ಮಾಂಡದಲ್ಲಿ ನಡೆಯುವ ಎಲ್ಲ ಕೆಲಸ ಮಾಡೋದು ಯಾರು ಅವನೇ ತೇನವಿನ ತೃಣಮಪಿ ನ ಚಲತಿ ಅವನಿಲ್ಲಾಂದರೆ ಒಂದು ಹುಲ್ಕಡ್ಡಿ ಕೂಡ ಅಳ್ಳಾಡಲ್ಲ ಅಂತೀರಿ ಇಷ್ಟೆಲ್ಲ ಕೆಲಸ ಮಾಡೋನು ಕಣ್ಣಿಗೆ ಕಾಣಲ್ವಲ್ಲ ಎಲ್ಲಿದ್ದಾನೆ ಏನೋ ಯಾವುದೋ ಒಂದು ಕೆಲಸ ಮಾಡ್ತಾರೆ ಬೆಳಗ್ಗೆ ಒಂದು ಟೈಮ್ ಬಂದು ಹೋಗ್ತಾರೆ ಅವ್ರು ಯಾರಿಗೂ ಕಣ್ಣಿಗೆ ಬೀಳಲ್ಲ ಅಂದರೆ ಏನೋ ಒಂದು ಸೃಷ್ಟಿ ಮಾಡ್ತಾನೆ ಯಾವಾಗಲೂ ಮಾಡಿ ಹೊಟ್ಟೋಗ್ತಾನೆ ಇನ್ನು ಸಮ್ಮರ್ ಟೈಮ್ ಬರ್ತಾನೆ ಹೀಗಿಲ್ಲ ಯಾವಾಗೂ ಇರ್ತಾನೆ ಒಂದು ಗಾಳಿ ಅಳ್ಳಾಡಬೇಕಾದ್ರೂ ಒಂದು ಎಲೆ ಅಳ್ಳಾಡಬೇಕಾದ್ರೂ ಭಗವಂತನ ಇಚ್ಛೆಗೆ ಬರದ ಸಾಧ್ಯವೇ ಇಲ್ಲ ಎಲ್ಲಿ ಕಾಣಲ್ವಲ್ಲ ಅಂದರೆ ದೇಹಿನ ಅಂತರ್ಧ್ರುವಾಯ ಎಲ್ಲ ಪ್ರಾಣಿ ಪ್ರಪಂಚದ ಒಳಗೆ ಶಾಶ್ವತವಾಗಿ ಇದ್ದಾನಂತೆ ಅಂತರ್ಧ್ರುವ ಒಳಗಿದ್ದಾನಂತೆ ಅಲ್ಲ ಸಿಗ್ತಾ ಇಲ್ವಲ್ಲ ಮುಟ್ಟಕ್ಕೂ ಕಾಣಲ್ಲ ಏನು ಕಣ್ಣಿಗೂ ಕಾಣಲ್ಲ ಅನುಪಲಭ್ಯವರ್ತ್ಮನೀ ಈ ಕಣ್ಣು ಈ ಕೈ ಕಿವಿ ಈ ಕಾಲ್ಗೆಲ್ಲ ಅವನು ಸಿಗೋಲ್ಲ ಅಂತಹ ಭಗವಂತನಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೀನಿ ಎಂಥವ ಅವನು ಅಂದರೆ ಕೀರ್ತನಂ ಯತ್ ಶ್ರವಣಂ ಯದೀಕ್ಷಣಂ ಯದ್ವಂದನಂ ಯತ್ ಸ್ಮರಣಂ ಯದರಂ ಲೋಕಸ್ಯ ಸದ್ಯೋ ವಿಧುನೋತಿ ಕಷ್ಕಲ್ಮಷಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ ಯಾವಾತನ ಕೀರ್ತನೆ ಯಾವ ಭಗವಂತನ ನಾಮಸ್ಮರಣೆ ಯಾವ ಭಗವಂತನನ್ನು ನೋಡುವಿಕೆ ಯಾವ ಭಗವಂತನಿಗೆ ಮಾಡಿದ ಒಂದು ನಮಸ್ಕಾರ ಯಾವ ಭಗವಂತನನ್ನು ಮಾಡಿದ ಸ್ಮರಣೆ ಇದರಿಂದ ಜನ ಸದ್ಯದಲ್ಲಿಯೇ ಎಲ್ಲ ಪಾಪಗಳಿಂದ ಕಶ್ಮಲಗಳಿಂದ ಮುಕ್ತರಾಗ್ತಾರೋ ಅಂತ ಮಂಗಳಪ್ರದನಾದ ಆ ಭಗವಂತನಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತೀನಿ